ಚಿಂಚೋಳಿಯ ಮಾನ್ಯ ಕಾಂಗ್ರೆಸ್ ಪಕ್ಷದ ಮುಖಂಡಾಗಿರ್ತಕ್ಕಂಥ ಸುಭಾಷ್ ರಾಠೋಡ್ ಅವರು ಮೊನ್ನೆ ದಿನ ಪತ್ರಿಕಾ ಪ್ರಕಟಣೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಏನಪ್ಪಾ ಅಂತ ಕೇಳಿದರೆ, ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಮಾತಾಡಬೇಕಾದ್ರೆ ನಾಲಿಗೆ ನಿಮ್ಮ ಹಿಡಿತದಲ್ಲಿ ಇರಬೇಕು ಅಂತ ಹೇಳಿ ಇವತ್ತು ಮಾನ್ಯ ಶಾಸಕರಾಗಿರ್ತಕ್ಕಂಥ ಅವಿನಾಶ್ ಜಾಧವ್ ಅವರ ಮೇಲೆ ಆರೋಪ ಮಾಡಿದ್ದಾರೆ. ಮಾನ್ಯ ಸುಭಾಷ್ ರಾಠೋಡ್ ಅವರಿಗೆ ಒಂದು ಈ ಪತ್ರಿಕಾ ಮೂಲಕ ಒಂದು ಮಾತನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಕೇಳಿದರೆ, ಮಾನ್ಯ ಅವಿನಾಶ್ ಜಾಧವ್ ಅವರು ಮೊನ್ನೆ ದಿನ ಜಿಲ್ಲಾಧಿಕಾರಿ ಕಚೇರಿಯ ಹೊರಗಡೆ ಏರ್ಪಡಿಸಿರ್ತಕ್ಕಂಥ ಹೋರಾಟದಲ್ಲಿ ಏನು ಮಾತಾಡಿದಾರಪ್ಪ ಅಂತ ಕೇಳಿದರೆ, ಇಲ್ಲಿಯವರೆಗೂ ಉಸ್ತುವಾರಿ ಸಚಿವರು ಒಂದೇ ಒಂದು ಕೆಡಿಪಿ ಮೀಟಿಂಗ್ ಮಾಡಿಲ್ಲ ಅನ್ನುವಂಥ ಒಂದು ಮಾತನ್ನು ಅಭಿವೃದ್ಧಿ ವಿಷಯದಾಗ ಮಾತಾಡಿದ್ದಾರೆ. ಆದರೆ ಒಂದು ಅಭಿವೃದ್ಧಿ ವಿಷಯದಾಗ ಮಾನ್ಯ ಶಾಸಕರು ಮಾತನಾಡಿದ್ದನ್ನು ಇವರು ಸುಭಾಷ್ ರಾಠೋಡ್ ಅವರು ಭಾಳ ಎಚ್ಚರಿಕೆಯಿಂದ ಮಾತಾಡಪ್ಪ ಅಂತ ಹೇಳ್ತಾರಪ್ಪ ಅಂತ ಕೇಳಿದರೆ, ಒಂದು ಕ್ಷೇತ್ರದ ಒಂದು ಶಾಸಕರಾದವರು ಉಸ್ತುವಾರಿ ಸಚಿವರಿಗೆ ಅಭಿವೃದ್ಧಿ ವಿಷಯದಲ್ಲಿ ಹಾಗೂ ಕೆಡಿಪಿ ಮೀಟಿಂಗ್ ಮಾಡಿಲ್ಲ ಅಂತಂದು ಒಂದು ಕ್ವಶನ್ ಮಾಡುವಂಥ ಅಧಿಕಾರ ಶಾಸಕರಿಗೆ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಎಲ್ಲರ ಜನಪ್ರತಿನಿಧಿಗಳು ಎಲ್ಲರಿಗೂ ಇವತ್ತು ಮೂಡ್ಲತ್ತದ ಕ್ವಶನ್. ಯಾಕಪ್ಪ ಅಂತ ಕೇಳಿದ್ರೆ, ಮಾನ್ಯ ಚಿಂಚೋಳಿ ಶಾಸಕರಾಗಿರ್ತಕ್ಕಂಥ ಅವಿನಾಶ್ ಜಾಧವ್ ಅವರು ಸಾಕಷ್ಟು ತಾಲೂಕಿನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ಒಂದು ವಿಷಯದಿಂದಲೇ ಇವತ್ತು ಎರಡನೇ ಬಾರಿ ಅವರಿಗೆ ಚಿಂಚೋಳಿಯಲ್ಲಿ ಅವಕಾಶ ಕೊಟ್ಟಿದ್ದೇವೆ. ಹಾಗಂತಲೇ ಅವರಿಗೆ ಎರಡನೇ ಬಾರಿ ಆಯ್ಕೆ ಮಾಡಿದ್ದೇವೆ. ಇವತ್ತು ನೀವು ಇಂತಹ ಟೀಕೆ ಟಿಪ್ಪಣಿ ಮಾಡ್ಕೋತ ಕುಂತಿದ್ರಂತಲೇ ನೀವು ತಾಲೂಕಿನಲ್ಲಿ ಇವತ್ತು ಎರಡನೇ ಬಾರಿ ಸೋಲನ್ನು ಅನುಭವಿಸಿದ್ದೀರಿ. ನಿಮ್ಮಲ್ಲಿ ಏನಾದರೂ ಚಿಂಚೋಳಿ ಕ್ಷೇತ್ರದ ಅಭಿವೃದ್ಧಿಗಾಗಿ, ಚಿಂಚೋಳಿ ಕ್ಷೇತ್ರದ ಜನರ ಒಂದು ಹಿತಕ್ಕಾಗಿ ಏನಾದರೂ ಒಂದು ನಿಮ್ಮ ಮನಸ್ಸಿನಲ್ಲಿ ಮೂಡಿದೆ ಆದರೆ ನೀವೇನಾದ್ರು ನಿಮ್ಮದೇ ಸರ್ಕಾರ, ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಮುಖ್ಯಮಂತ್ರಿಗಳ ಹತ್ರ ಆಗಲಿ ಸಂಬಂಧಪಟ್ಟ ಸಚಿವರಿಗಾಗಿ ಮಿನಿಸ್ಟ್ರಿಗೆ ಭೇಟಿಯಾಗುವುದರ ಮೂಲಕ ಹಿಂದುಳಿದ ತಾಲೂಕಿಗೆ ಹೆಚ್ಚಿನ ಅನುದಾನವನ್ನು ತರುವಂಥ ಪ್ರಯತ್ನವನ್ನು ಮಾನ್ಯ ಸುಭಾಷ್ ರಾಠೋಡ್ ಅವರು ಮಾಡಬೇಕು. ನೀವು ಕೇವಲ ಆಳಂದ ತಾಲೂಕಿನಿಂದ ಇವತ್ತು ಚಿಂಚೋಳಿ ತಾಲೂಕಿಗೆ ಕೇವಲ ರಾಜಕೀಯ ಮಾಡಕ್ಕೆ ಬಂದಿರೇ ವಿನಃ ತಾಲೂಕಿನ ಅಭಿವೃದ್ಧಿಗಾಗಿ ನೀವು ಬಂದಿಲ್ಲ. ಇವತ್ತೇನು ನೀವು ಶಾಸಕರಿಗೆ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಮಾತಾಡಬೇಕಾದ್ರೆ ನಾಲಿಗೆ ಹಿಡಿತಿಲ್ಲ ಅಂತ ನೀವು ಆರೋಪ ಮಾಡಿದಿರಿ. ಇವತ್ತು ನಾನು ನೇರವಾಗಿ ಸುಭಾಷ್ ರಾಠೋಡ್ ಅವರಿಗೆ ಹೇಳ್ತಾ ಇದ್ದೇನೆ, ನೀವು ಚಿಂಚೋಳಿ ಶಾಸಕರಾಗಿರ್ತಂಥ ಅವಿನಾಶ್ ಜಾಧವ್ ಅವರ ಬಗ್ಗೆ ಹಾಗೂ ಅವರ ಅಭಿವೃದ್ಧಿಯ ಬಗ್ಗೆ ಟೀಕೆ ಮಾಡಬೇಕಾದ್ರೆ ನೀವು ಭಾಳ ಎಚ್ಚರಿಕೆಯಿಂದ ಮಾತಾಡಬೇಕಾಗಿದೆ. ನಿಮ್ಮ ನಾಲಿಗೆ ಹಿಡಿತಾ ಇರಬೇಕಂತ ಇವತ್ತು ನಾನು ಮಾನ್ಯ ಸುಭಾಷ್ ರಾಠೋಡ್ ಅವರಿಗೆ ತಿಳಕ್ಕೆ ಇಚ್ಛೆಪಡ್ತೇನೆ.
ಈಗ ಹಿಂದಿ में बोलो.
ಸರ್, ಸುಮ್ಮನೆ ಸುಭಾಷ್.
ಯಾರು ಸರ್? ಸುಭಾಷ್ ರಾಠೋಡ್ ಅವರು ಇಲ್ಲಿವರೆಗೂ 2 ವರ್ಷ ಏನು ಎರಡನೇ ಬಾರಿ ಏನು ಸೋಲು ಅನುಭವಿಸ್ತಾರೆ ಸರ್. ಇಲ್ಲಿವರೆಗೂ ಸುಭಾಷ್ ರಾಠೋಡ್ ಅವರು ಚಿಂಚೋಳಿ ಅಭಿವೃದ್ಧಿ ಬಗ್ಗೆ ಆಗಲಿ, ಚಿಂಚೋಳಿ ಕ್ಷೇತ್ರ ಜನರ ಬಗ್ಗೆ ಒಂದೇ ಒಂದು ಧ್ವನಿ ಸಹ ಎತ್ತಿಲ್ಲ. ಕೇವಲ ರಾಜಕೀಯ ಆಳಂದ ಪಟ್ಟಣದಿಂದ ನೀವು ಚಿಂಚೋಳಿಗೆ ರಾಜಕೀಯ ಮಾಡಕ್ಕೆ ಬಂದ್ರೆ ಕೇವಲ ರಾಜಕೀಯಕ್ಕೆ ಬಂದಾರ. ಇಲ್ಲಿವರೆಗೆ ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿಲ್ಲ. ಕೇವಲ ಅವ್ರ ರಾಜಕೀಯ ಜೀವನದಲ್ಲಿ ಇತಿಹಾಸ, ಚಿಂಚೋಳಿ ಇತಿಹಾಸ ತೆಗೆದು ನೋಡ್ರೆ ಕೇವಲ ಅವಿನಾಶ್ ಜಾಧವ್ ಅವರಿಗೆ ಟೀಕೆ ಮಾಡಿದ್ದ ವಿನಃ ತಾಲೂಕಿನ ಬಗ್ಗೆ ಯಾವುದೇ ಒಂದು ಅಭಿವೃದ್ಧಿ ಬಗ್ಗೆ ಧ್ವನಿ ಎತ್ತಿದ್ದು ಮಾಡಿಲ್ಲ.
ಆದ್ರೆ ಅವ್ರು ಬರೀ ಅವಿನಾಶ್ ಜಾಧವ್ಗೆ ಫೇಸಿಂಗ್ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ಏನ್ ಮಾತಾಡ್ತಾ ಇಲ್ಲ.
ಅಭಿವೃದ್ಧಿಗಾಗಿ ಸರ್, ಕೇವಲ ಕಾಂಗ್ರೆಸ್ನಲ್ಲಿ ಏನು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಿದ್ದೀರಿ ನೀವು, ನಿಮ್ಮ ರಾಜ್ಯ ಉಪಾಧ್ಯಕ್ಷ ಪೋಸ್ಟ್ ಉಳಿಸ್ಕೋಬೇಕು ಅಂತಂದು ಹಾಗೂ ಕಾಂಗ್ರೆಸ್ ಉಸ್ತುವಾರಿ ಸಚಿವರ ಬಗ್ಗೆ ಶಬಾಷ್ಗಿರಿ ಪಡಿಬೇಕಂತ ಹೇಳಿ ನೀವು ಇವತ್ತು ಶಾಸಕರಿಗೆ ಏನದ ಟೀಕೆ ಮಾಡ್ತಿದ್ರೆ ವಿನಃ ತಾಲೂಕಿನ ಹಿತಕ್ಕಾಗಿ ನೀವು ಟೀಕೆ ಮಾಡಿಲ್ಲ. ಅದಕ್ಕಾಗಿ ಅದೇ ರೀತಿಯಾಗಿ ಇಲ್ಲಿ ಪಕ್ಕದ ನಮ್ಮ ಕಾಳಗಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪ್ರಭಾವಿ ನಾಯಕರಾಗಿರ್ತಾರೆ ರಾಜೇಶ್ ಗುತ್ತೇದಾರ್ ಅವರ ಅವ್ರು ರಾಜಕೀಯ ಮಾಡಿದ್ರೆ ಮೊನ್ನೆ ಸಣ್ಣ ನೀರಾವರಿ ಸಚಿವರಿಗೆ ಕಾಳಗಿ ಬೋಸರಾಜ್ ಅವರಿಗೆ ಕಾಳಗಿ ತರುವ ಮೂಲಕ ಇವತ್ತು ಕಾಳೇಶ್ವರ ಅಭಿವೃದ್ಧಿ ಆಗಲಿ, ಇವತ್ತು ಅಲ್ಲಿನ ಮಲಗಾಣದ ಅಭಿವೃದ್ಧಿಗೆ ಅವ್ರು ಮಾಡ್ಯಾರ. ಅವರ ನೀವು ಚಿಂಚೋಳಿ ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿ ಇವತ್ತು ಚಿಂಚೋಳಿ ಅಭಿವೃದ್ಧಿ ಬಗ್ಗೆ ಇದು ಧ್ವನಿ ಎತ್ತಿ, ಅದೆಲ್ಲ ಬಿಟ್ಟು ಕ್ಷೇತ್ರ ಶಾಸಕರ ಬಗ್ಗೆ ಧ್ವನಿ ಎತ್ತದ ಇದು ನಿಮ್ಮ ಹಿತ ಸುಭಾಷ್ ರಾಠೋಡ್ ಇದು ನಿಮ್ಮ ಶೋಭೆ ತರುವಂಥದ್ದಲ್ಲ ಅಂತ ನಿಮ್ಮ ಮಾಧ್ಯಮ ಮೂಲಕ ಹೇಳ್ತಾರೆ. ಅಧ್ಯಕ್ಷರು ಕಾಳಗಿ.